ಅದ್ಭುತ ನಡಿಗೆ ನ್ಯೂಸಿಗೆ ಸ್ವಾಗತ. ಗಂಗಾವತಿನಗರದಆರ್ಯವೈಶ್ಯಸಮಾಜ ಉದ್ದೇಶಿತ ಶ್ರೀ ಕನ್ನಿಕಾಪರಮೇಶ್ವರಿದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾಗಿ ಜಿ. ಸುರೇಶ್ ಶ್ರೇಷ್ಠಿ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಆರ್. ಮಾರುತಿ ಪ್ರಸಾದ್ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಸಮಾಜದ ಅಧ್ಯಕ್ಷರು ರೂಪರಾಣಿ ಲಕ್ಷ್ಮಣ್ ರಾಯಚೂರ್, ಪ್ರಧಾನ ಕಾರ್ಯದರ್ಶಿ ಈಶ್ವರ್ ಶ್ರೇಷ್ಠಿ ಹೇಳಿದರು. ಅವರು ಸಮಾಜದ ಕಾರ್ಯಾಲಯದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಜಯನಗರ ರಸ್ತೆ ಎಂಎನ್ಎಂ ಶಾಲೆಯ ಬಳಿಯಲ್ಲಿರುವ ನಿವೇಶನದಲ್ಲಿ ಈಗಾಗಲೇ ಶಂಕುಸ್ಥಾಪನೆಯನ್ನು ನೆರವೇರಿಸಲಾಗಿದ್ದು, ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಉಪಸಮಿತಿ ತಂಡಕ್ಕೆ ವಹಿಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಲಕ್ಷ್ಮೀನಾರಾಯಣ್, ಚಂದ್ರಶೇಖರ್, ವಾಸುದೇವ ಭಂಡಾರಿ, ಪಾನ್ಗಂಟಿ ಪ್ರಸಾದ್, ಅರಿಕೇರಿ ಗಂಗಾಧರ್, ಶ್ರೀನಿವಾಸ್ ಸಿಎಚ್, ಗೌತಮ್ ಸಿರಿಗೇರಿ, ರಾಮಾಂಜನೇಯ ಸೇರಿದಂತೆ ಉಪಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು.
ಅಲ್ಲ ಅಲ್ಲ, ದುರ್ಗಾದೇವಿ ಎಲ್ರಿಗೂ ನಮಸ್ಕರಿಸುತ್ತಾ, ನಮ್ಮ ದುರ್ಗಾದೇವಿಯ ಒಂದು ಜಾತ್ರಾ ಮಹೋತ್ಸವದ ಒಂದು ಎಲ್ಲರಿಗೂ ಒಂದು ದೇವಿಯ ಒಂದು ಜಾತ್ರಾ ಮಹೋತ್ಸವದ ಒಂದು ಶುಭಾಶಯಗಳನ್ನು ಕೋರುತ್ತಾ, ಹಾಗೆ ಕಾರ್ತಂಗ ಜಾತ್ರೆಯ ಒಂದು ಶುಭಾಶಯಗಳನ್ನು ಎಲ್ರಿಗೂ ಕೋರುತ್ತಾ, ಒಂದು ವಿಶೇಷವಾದ ಒಂದು ಆರ್ಯವೈಶ್ಯ ಸಮಾಜದ ಒಂದು ಸೂಚನೆ ಅಂದರೆ ಒಂದು ಮೆಸೇಜ್ ನಾನು ನಿಮ್ಗೆ ಎಲ್ರಿಗೂ ಕೊಡ್ತಾ ಇದ್ದೀನಿ. ಅದೊಂದು ಸಂತಸದ ಒಂದು ಮೆಸೇಜ್ ಇದು. ನಮ್ಮದು ವಾಸವಿ ದೇವಿಯ ಒಂದು ನೂತನವಾದ ಒಂದು ಜಗದ ಆ ಕಟ್ಟಡ ಸಮಿತಿ ಅಂತ ಹೇಳಿ ಅದನ್ನು ಈಗ ಮಾಡಿದ್ದೀವಿ. ಅದು ಮುಂದಿನ ದಿನದಲ್ಲಿ ಅದು ಅವರೇ ಇದಕ್ಕೆಲ್ಲ ಒಂದು ಜವಾಬ್ದಾರಿಯಿಂದ ಆ ಕಟ್ಟಡ ಸಮಿತಿಯಿಂದ ದೇವಸ್ಥಾನವನ್ನು ಕಟ್ಟಲಿಕ್ಕೆ ನೂತನವಾದ ಒಂದು ಕಟ್ಟಡ ಸಮಿತಿ ಅಂತೇಳಿ ನಾವು ಉಪಸಮಿತಿಯನ್ನು ಮಾಡಿದ್ದೀವಿ. ಅದನ್ನು ನಾನು ಸಂತಸವಾಗಿ ಹೇಳ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಇವರೇ ಇದಕ್ಕೆಲ್ಲ ಜವಾಬ್ದಾರರಾಗ್ತಾರೆ. ಅದಕ್ಕೆ ಸುರೇಶಣ್ಣ ಮತ್ತು ಮಾರುತಿ, ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು ಸುರೇಶಣ್ಣ, ಕಾರ್ಯದರ್ಶಿ ಮಾರುತಿಯವರಾಗಿ ಎಲ್ಲರೂ ಮೆಂಬರ್ಸ್ ಆಗಿ ಮುಂದುವರಿತಿದ್ದಾರೆ. ಅದನ್ನು ಮುಂದಿನ ದಿನದಲ್ಲಿ ಇನ್ನೂ ವಿಸ್ತರಿಸಲಾಗ್ತಾ ಇದೆ. ಅದನ್ನು ಮುಂದಿನ ದಿನದಲ್ಲಿ ನಾವು ಹೇಳ್ತೇವೆ. ಇದಕ್ಕೆ ಸಮಾಜದವರು ಸಹಕರಿಸಬೇಕಂತ ನನ್ನೊಂದು ವಿನಂತಿ.
ಕುಲಬಾಂಧವರೇ ಮತ್ತು ಎಲ್ಲ ಗಂಗಾವತಿಯ ನಗರದ ಜನತೆಗೆ ಆರಾಧ್ಯ ದೈವ ಚನ್ನಬಸವ ಸ್ವಾಮಿ ಮತ್ತು ಗ್ರಾಮ ದೇವತೆಯಾದಂಥ ದುರ್ಗಾದೇವಿ ಹಾಗೂ ನಮ್ಮ ವಾಸವಿ ಕನ್ನಿಕಾ ಪರಮೇಶ್ವರನ ನಮಿಸುತ್ತಾ, ಎಲ್ಲರಿಗೂ ಜಾತ್ರಾ ಮಹೋತ್ಸವದ ಶುಭಾಶಯಗಳು ಕೋರುತ್ತಾ, ಇಂದು ಪ್ರಮುಖವಾದ ದಿನ. ಯಾಕೆಂದರೆ ನಾವು ಈಗಾಗಲೇ ಜಾಗದ ಭೂಮಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಅದಾದ ನಂತರ ಕಟ್ಟಡ ಸಮಿತಿನ ನಾವು ಇಂದು ಆಯ್ಕೆ ಮಾಡಿದ್ದಾರೆ. ಕಟ್ಟಡ ಸಮಿತಿ ಅಧ್ಯಕ್ಷರಾಗಿ ಜಿ ಸುರೇಶ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ, ಕಾರ್ಯದರ್ಶಿಯಾಗಿ ಮಾರುತಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅದಾದ ನಂತರ ಈ ಸದಸ್ಯರಾಗಿ ಅವರೆಲ್ಲ ಪ್ರಮುಖ ಎಲ್ಲ ಚರ್ಚೆ ಮಾಡಿ ಅದರಲ್ಲಿ ಶೇಖರ್, ರಾಮಾಂಜನೇಯ ಅವ್ರನ್ನ, ಬಾಬು ಅವ್ರನ್ನ, ಪ್ರಸಾದ್ ಮತ್ತು CH Srinivas, Gangadhar Anikeri ಮತ್ತು ಇನ್ನು ಅನುಕೂಲಕ್ಕೆ ತಕ್ಕಂತೆ ಅಧ್ಯಕ್ಷರು ಕಾರ್ಯದರ್ಶಿ ಕುಂತ್ಕೊಂಡು ಇನ್ನೂ ಎಷ್ಟು ಜನ ಬೇಕಂದರೆ ಅವ್ರು ತೆಗೆದುಕೊಳ್ಳುವಂಥ ಅಧಿಕಾರ ಅವ್ರು ನೀಡಿದ್ದೀವಿ. ಆ ತೆಗೆದುಕೊಂಡು ಈ ದೇವಸ್ಥಾನದ ಇಂಜಿನಿಯರ್ನ ಹುಡುಕುವಂಥ ಕೆಲಸ, ಸ್ಥಳವನ್ನು ಸರಿಯಾಗಿ ಕಟ್ಟುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಉಪಸಮಿತಿಗಳನ್ನು ಮಾಡ್ತಾಯಿದ್ದೀವಿ. ಆ ಉಪಸಮಿತಿಗಳ ನಂತರ ಇದರ ಕಾರ್ಯಾಚರಣೆ ಆದಮೇಲೆ ಇನ್ನೂ ಅನೇಕ ಉಪಸಮಿತಿಗಳನ್ನು ಮಾಡಿ ಎಲ್ಲ ನಮ್ಮ ಗಂಗಾವತಿ ಎಲ್ಲ ಆರ್ಯವೈಶ್ಯ ಬಂಧುಗಳು ಅದ್ರ ಜೊತೆಗೆ ಆ ಸಮಿತಿಯಲ್ಲಿ ಒಗ್ಗೂಡುವಂತೆ ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಂದಿನ ದಿನ ನನ್ನನ್ನು ಆರ್ಯವೈಶ್ಯ ಸಮಾಜದ ಕಟ್ಟಡದ ಸಮಿತಿಯ ಅಧ್ಯಕ್ಷನಾಗಿ ಮಾಡಿರ್ತಕ್ಕಂಥ ನನ್ನ ಸಹಪಾಠಿಗಳು, ಅಧ್ಯಕ್ಷರು, ಸೆಕ್ರೆಟರಿ ಎಲ್ಲರಿಗೆ ನನ್ನ ಹೃತ್ಪೂರ್ವಕವಾದ ಒಂದು ವಂದನೆಗಳನ್ನು ತಿಳಿಸುತ್ತಾ, ಇದು ನಾವು ಅಂದ್ಕೊಂಡಷ್ಟು ಸಣ್ಣ ಕೆಲಸ ಏನಲ್ಲ. ನಮ್ಮ ಒಂದು ಲೆಕ್ಕಾಚಾರದ ಪ್ರಕಾರ 10ರಿಂದ 15 ಕೋಟಿ ವೆಚ್ಚ ಮಾಡಿ ಮಾಡ್ತಕ್ಕಂಥ ಗುಡಿಯಾಗಿದೆ. ಇದಕ್ಕೂ ತನುಮನ ಧನದಿಂದ ನಮ್ಮ ಸಮಾಜದ ಎಲ್ಲರೂ ಸಹಕರಿಸಿ ಮುಂದೆ ನೆರವೇರಿಸಿಕೊಡ್ಬೇಕಾಗಿ ಎಲ್ಲರಿಗೂ ಕೇಳಿಕೊಳ್ತಿದ್ದೇನೆ.
ನಾಳಿಂದ ಕಾರ್ಯ.
ಹಾಂ.
ಗಂಗಾವತಿ ಕನಕದುರ್ಗಮ್ಮ ಜಾತ್ರೆ ಪ್ಲಸ್ ಹಾಗೂ ಮತ್ತು ಚನ್ನಬಸವ ಸ್ವಾಮಿ ಜಾತ್ರೆ ಮಹೋತ್ಸವ ಶುಭಾಶಯಗಳು ಕೋರುತ್ತಾ, ಈಗ ತಾನೇ ಒಂದು 4 ತಿಂಗಳ ಹಿಂದ್ಗಡೆ ನಮ್ಮ ಸಮಾಜದ ಆರ್ಯವೈಶ್ಯ ಸಮಾಜದ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಉದ್ಘಾಟನೆ ಪೂಜೆ ಅಡಿಗಲ್ಲು ಸಮಾರಂಭ ಮಾಡಿದ್ವಿ. ಈಗ ಮುಂದೆ ಅದನ್ನು ಯಾಕಂದರೆ ತಡ ಎದುರು ಸಲುವಾಗಿ ಅಂದರೆ ಒಂದು ಬಿಲ್ಡಿಂಗ್, ಒಂದು ಹೋಟ್ಲ್, ಒಂದು ಕಟ್ಟಡ ಕಾಮಗಾರಿ ಇತ್ತು, ಅದರ ಸಲುವಾಗಿ ತಡವಾಗಿದೆ. ಈಗ ಮುಂದಿನ ಸಮಿತಿ, ಈಗ ಕಟ್ಟಡ ಸಮಿತಿ ಅಧ್ಯಕ್ಷರು ನಮ್ಮ ಸುರೇಶ್ ಅವರಾಗಿದ್ದಾರೆ, ಕಾರ್ಯದರ್ಶಿಯಾಗಿ ಮಾರುತಿಯವರಾಗಿದ್ದಾರೆ. ಈಗ ಸಮಿತಿ ಆಗಿದ್ದರಿಂದ ಈಗ ಮುಂದುವರ್ಕೊಂಡು ಅದನ್ನು ಕೆಲಸಗಳನ್ನು ಮುಂದುವರ್ಕಂತ ಇಂಜಿನಿಯರ್ಗಳನ್ನು ಹುಡುಕಿ ಆದಷ್ಟು ಬೇಗನೆ ಇನ್ನು ಅತಿ ಶೀಘ್ರದಲ್ಲೇ ಒಂದು 2 ತಿಂಗಳದ ಒಳಗೆ ಅದು ಕಟ್ಟಡವನ್ನು ಪ್ರಾರಂಭಿಸುವಂಥ ಕಾರ್ಯಕ್ರಮಗಳನ್ನು ಮುಂದುವರಿಸ್ತಾರೆ ಅಂತೇಳಿ ಕೋರ್ತಿದ್ದೇನೆ. ಸಮಾಜ ಬಾಂಧವರು, ಹಿರಿಯರು ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕಂತೇಳಿ ಅಭಿನಂದನೆ ಕೋರ್ತೀನಿ.